ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಹಲವು ಹಾದಿಗಳಲ್ಲಿ ಚಲನವಲನ. 7 ಪೌರ್ವಾತ್ಯ ದರ್ಶನ ಪದ್ಧತಿಗಳು. ಅಲಹಾಬಾದ್ ವಿಶ್ವವಿದ್ಯಾಲಯದ ಡಾಕ್ಟರ್ ರಾನಡೆಯವರನ್ನು ನಾನು ಹಲವು ಸಲ ಭೇಟಿ ಮಾಡಿದ್ದೇನೆ. ವೇದಾಂತ ದರ್ಶನ ಪ್ರತಿಪಾದಕರಲ್ಲಿ ಇವರು ಆ ಕಾಲದ ಉತ್ತಮೋತ್ತಮರಲ್ಲಿ ಒಬ್ಬರು. ಅನುಪಮ ಬೋಧಕರು, ಮಹಾನ್ ಆಧ್ಯಾತ್ಮವಾದಿಗಳೂ ಆದ ಇವರು ತಮ್ಮ ಅನುಯಾಯಿಗಳಿಗೆ ಗುರುದೇವ ಎಂದು ಪರಿಚಿತರಾಗಿದ್ದರು. ಒಮ್ಮೆ ಇವರು ತಮ್ಮ ನೆಂಬಾಳ್ನ ಆಶ್ರಮಕ್ಕೆ ನನ್ನನ್ನು ಕರೆದೊಯ್ದರು. ಭಾರತದ ಎಲ್ಲ ವಿಶ್ವವಿದ್ಯಾಲಯಗಳ ವಿದ್ವಾಂಸರುಗಳ ಪೈಕಿ ಈ ಮಹಾನ್ ವ್ಯಕ್ತಿಯ ಬಗ್ಗೆ ನನ್ನಲ್ಲಿ ಅಪಾರವಾದ ಗೌರವ ಭಾವನೆ ಇದೆ. ಭಾರತೀಯ ದರ್ಶನದ ಬಗ್ಗೆ ಕ್ರಮಬದ್ಧವಾಗಿ ನಾನು ಏನೆಲ್ಲವನ್ನು ಕಲಿಯುತ್ತಿದ್ದೇನೆಯೋ ಅದೆಲ್ಲವೂ ಅವರಿಂದಾಗಿಯೇ. ಭಾರತೀಯ ದರ್ಶನವು 7 ಪದ್ಧತಿಗಳಲ್ಲಿ ವಿಂಗಡಿಸಲ್ಪಟ್ಟಿದೆ ಎಂದು ಅವರು ನನಗೆ ಬೋಧಿಸಿದರು. ಈ ಕ್ರಮದಲ್ಲಿ ಅತಿ ಮೂಲಭೂತವಾದ ತಾತ್ವಿಕ ಪ್ರಶ್ನೆಗಳಿಗೆ ಉತ್ತರ ನೀಡುವ ಪ್ರಯತ್ನ ಇದೆ. ಈ ಪ್ರಮುಖ ಪ್ರಶ್ನೆಗಳು ಹೀಗಿವೆ. 1. ನಾನು ಯಾರು? ನಾನು ಬಂದದ್ದು ಎಲ್ಲಿಂದ ಮತ್ತು ಯಾಕೆ? ವೈವಿಧ್ಯಯುತ ವಿಶ್ವದೊಂದಿಗೆ ಹಾಗೂ ಇತರ ಮಾನವ ಜೀವಿಗಳೊಂದಿಗೆ ನನ್ನ ಸಂಬಂಧ ಏನು? 2. ನನ್ನ ಅಸ್ತಿತ್ವದ ಸಾರಸ್ವರೂಪವೇನು ಮತ್ತು ಅವಿರ್ಭೂತ ವಿಶ್ವದ ಸಾರಸ್ವರೂಪವೇನು ಹಾಗೂ ಅದರ ಉದ್ದೇಶವೇನು? 3. ಪ್ರಜ್ಞಾ ಕೇಂದ್ರ ಹಾಗೂ ಲೋಕದ ವಸ್ತುಗಳ ಸಂಬಂಧ ಏನು? 4. ಲೋಕದ ವಸ್ತುಗಳ ನಾಮರೂಪ ಎಂದರೇನು ಮತ್ತು ಅವು ಮಾನವನ ಸ್ವರೂಪ ಲಕ್ಷಣ ಅಥವಾ ವಿಶ್ವಪ್ರಜ್ಞೆಗೆ ಹೇಗೆ ಸಹಕಾರಿಗಳಾಗಿವೆ? 5. ಭೌತಿಕ ಶರೀರದಲ್ಲಿರುವವರೆಗೆ ನಮ್ಮ ಕಾರ್ಯಚಟುವಟಿಕೆಗಳಿಗೆ ಮಾರ್ಗದರ್ಶಕ ಸೂತ್ರಗಳು ಯಾವುವು? ಮರಣದ ನಂತರವೂ ನಾವು ಇರುತ್ತೇವೇನು? 6. ಸತ್ಯ ಎಂದರೆ ಏನು ಮತ್ತು ಸತ್ಯವನ್ನು ಕುರಿತ ಸಕಾರಣ ಸಿದ್ಧಾಂತಗಳಿಗೆ ನಾವು ತಲುಪುವುದು ಹೇಗೆ? ವೇದಾಂತ, ಯೋಗ, ಸಾಂಖ್ಯ, ವೈಶೇಷಿಕ, ಮೀಮಾಂಸಾ, ನ್ಯಾಯ ಹಾಗೂ ಬೌದ್ಧ ಇವು 7 ಭಾರತೀಯ ದರ್ಶನ ಪದ್ಧತಿಗಳು. ಈ ಪದ್ಧತಿಗಳ ಬೋಧಕರ ಕಾಲಗಣನೆಯನ್ನು ಈ ಕೆಳಗೆ ನೀಡಲಾಗಿದ್ದು, ಇದನ್ನು ಪಾಶ್ಚಾತ್ಯ ವಿದ್ವಾಂಸರು ನಿಗದಿಗೊಳಿಸಿದ್ದಾರೆ. ವಿದ್ವಾಂಸರು ಈ ಪದ್ಧತಿಗಳನ್ನು ಅನೇಕ ಸಹಸ್ರ ವರ್ಷಗಳಷ್ಟು ಪುರಾತನವಾದವುಗಳೆಂದು ಪರಿಗಣಿಸುತ್ತಾರೆ. ವೇದಾಂತ ನಾನು ಸತ್, ಚಿತ್ ಮತ್ತು ಆನಂದ. ಇವು ನನ್ನ ಗುಣಗಳಲ್ಲ, ನನ್ನ ಸ್ವರೂಪವೇ ಇವು. ನಾನು ಎಲ್ಲಿಂದಲೂ ಬಂದವನಲ್ಲ ಅಥವಾ ಎಲ್ಲಿಗೂ ಹೋಗುವವನಲ್ಲ. ಆದರೆ ನಾನು ಅನೇಕ ನಾಮಗಳನ್ನುಳ್ಳ ಅನೇಕ ರೂಪಗಳನ್ನು ಪಡೆಯುತ್ತೇನೆ. ನನ್ನ ಸಾರಸ್ವರೂಪವು ಎಲ್ಲ ಗುಣ ಹಾಗೂ ಉಪಾಧಿಗಳಿಂದ ಮುಕ್ತವಾದದ್ದು. ನಾನೊಂದು ಸಾಗರ ಇದ್ದ ಹಾಗೆ, ಎಲ್ಲ ಜೀವಿಗಳು ಅಲೆಗಳಿದ್ದ ಹಾಗೆ. ವ್ಯಕ್ತಿಗತ ಆತ್ಮವು ತತ್ವಶಃ ಸರ್ವಾತ್ಮಕವೂ ಸರ್ವವ್ಯಾಪಿಯೂ ಆದ ಬ್ರಹ್ಮವೇ ಆಗಿದೆ. ಲಿಂಗಾತೀತವಾದ ಓಂ ಅದರ ಹೆಸರು. ಅದು ಕೇಂದ್ರ ತತ್ವ. ವಿಶ್ವವು ಅದರ ವಿಸ್ತೃತ ರೂಪ. ಅದು ಅವ್ಯಕ್ತವೂ ಅತೀತವೂ ಗುಣರಹಿತವೂ ಆದ ಸತ್ಯ. ಆಂತರಿಕ ಸ್ವಶಕ್ತಿ ಮಾಪಕ ಸಾಮರ್ಥ್ಯವನ್ನು ಅದು ತನ್ನೊಳಗೇ ಹೊಂದಿದೆ. ಇದರಿಂದ ಮಾಯೆ ಎಂದು ಕರೆಯಲಾಗುವ ಬ್ರಹ್ಮಶಕ್ತಿ ಸ್ಫುರಿಸುತ್ತದೆ. ಅದು ಬಗೆ ಬಗೆಯಾಗಿ ಪರಿಣಮಿಸುತ್ತದೆ, ತೋರಿಬರುತ್ತದಾದರೂ ವಾಸ್ತವವನ್ನು ಅನಾವರಣಗೊಳಿಸುವುದರ ಮೂಲಕ ಅದನ್ನು ಮೂಲೋತ್ಪಾಟನೆ ಮಾಡಬಹುದು. ಆಗ ವ್ಯಕ್ತಿಯು ಸ್ವತಃ ಬ್ರಹ್ಮದಲ್ಲಿ ಬ್ರಹ್ಮವೇ ಆಗಿರುವ ಅರಿವನ್ನು ಪಡೆಯುತ್ತಾನೆ. ಅದೇ ಬ್ರಹ್ಮವೇ ಎಂದು ತನ್ನನ್ನು ಅರಿಯುತ್ತಾನೆ, ಅಲ್ಲದೆ ಅದರೊಡನೆ ಒಂದಾಗುತ್ತಾನೆ. ಉಪನಿಷತ್ತುಗಳಲ್ಲಿ ಕಾಣಬರುವಂತೆ ಈ ಕೆಳಗೆ ಕೆಲವು ಅತ್ಯಂತ ಪ್ರಮುಖ ವೇದಾಂತ ದರ್ಶನಗಳ ಹೇಳಿಕೆಗಳನ್ನು ಪಟ್ಟಿ ಮಾಡಲಾಗಿದೆ. 1. ಇಲ್ಲಿ ವಿಭಿನ್ನವೆನಿಸುವುದು ಯಾವುದೂ ಇಲ್ಲ. ಇಲ್ಲಿ ವಿಭಿನ್ನತೆಯನ್ನು ಕಾಣುವವನು ಮೃತ್ಯುವಿನಿಂದ ಮೃತ್ಯುವಿಗೆ ಅಲೆಯುತ್ತಾನೆ. 2. ಪ್ರಶಾಂತ ಚಿತ್ತನಾಗಿರುವವನು ವಿಶ್ವವು ಯಾವುದರಿಂದ ಬಂದಿದೆಯೋ ಮತ್ತು ಯಾವುದಕ್ಕೆ ಹಿಂದಿರುಗುತ್ತದೆಯೋ ಆ ಬ್ರಹ್ಮದಲ್ಲಿ ನೆಲೆಸಿರುತ್ತಾನೆ. 3. ಇದೆಲ್ಲವೂ ಬ್ರಹ್ಮ. ಸರ್ವಂ ಖಲ್ವಿದಂ ಬ್ರಹ್ಮ. 4. ಬ್ರಹ್ಮವು ಶುದ್ಧ ಅಪ್ರಮೇಯ. 5. ಈ ಆತ್ಮವೇ ಬ್ರಹ್ಮ. ಅಯಮಾತ್ಮ ಬ್ರಹ್ಮ. 6. ನೀನು ಅದು ಆಗಿದ್ದೀಯ, ತತ್ವಮಸಿ. 7. ನಾನು ಅದು ಆಗಿದ್ದೇನೆ. 8. ನಾನೇ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ. ವೇದ ತತ್ವದರ್ಶಿಗಳಿಂದ ಬೋಧಿಸಲ್ಪಟ್ಟ ದರ್ಶನವು ವ್ಯಾಸ, ಗೌಡಪಾದ ಮತ್ತು ಪ್ರಾಚೀನ ದರ್ಶನಗಳನ್ನು ಕ್ರೋಢೀಕರಿಸಿದ ಅನೇಕ ಪ್ರಾಚೀನ ಗ್ರಂಥಗಳ ಕರ್ತೃವಾದ ಗೋವಿಂದಪಾದ ಇವರಂಥ ಮುನಿಗಳ ಸುದೀರ್ಘವಾದ ಪರಂಪರೆಯ ಮೂಲಕ ಮುಂದುವರಿದುಕೊಂಡು ಬಂತು. ಅಂತಿಮವಾಗಿ ಶಂಕರಾಚಾರ್ಯರು ಅದ್ವೈತ ಪಂಥವನ್ನು ಕ್ರಿಸ್ತಶಕ 8ನೇ ಶತಮಾನದಲ್ಲಿ ಕ್ರಮಬದ್ಧಗೊಳಿಸಿದರು. ಇವರ ನಂತರ ಅನೇಕ ಆಚಾರ್ಯರು ಇವರಿಗಿಂತ ಭಿನ್ನ ರೀತಿಯ ಅದ್ವೈತ ಹಾಗೂ ದ್ವೈತ ಸಿದ್ಧಾಂತಗಳ ಹಲವಾರು ಪದ್ಧತಿಗಳನ್ನು ಸ್ಥಾಪಿಸಿದರು.
ಯೋಗ ಸಿದ್ಧಾಂತ ದರ್ಶನದಲ್ಲಿ ವ್ಯಕ್ತಿಗತ ಆತ್ಮನು ಅನ್ವೇಷಕ ಹಾಗೂ ಪರಮ ಸತ್ಯವಾದ ವಿಶ್ವಪ್ರಜ್ಞೆಯು ಅವನ ಅಂತರಾತ್ಮದಲ್ಲಿ ಗೋಚರಿಸುತ್ತದೆ. ಪ್ರಯೋಗ ದೃಷ್ಟಿಗಳಿಗನುಸಾರವಾಗಿ ಯೋಗವು ಎಲ್ಲ ಧರ್ಮಗಳ ಹಾಗೂ ಎಲ್ಲ ಪದ್ಧತಿಗಳ ದರ್ಶನವನ್ನು ಒಳಗೊಳ್ಳುತ್ತದೆ. ವೈವಿಧ್ಯಯುತ ವಿಶ್ವದಲ್ಲಿ ನೆಲೆಸಿರುವಾಗ ಆತ್ಮವು ಭೌತಿಕ ಶರೀರದ ಸಾಮರ್ಥ್ಯವನ್ನು ಬಲಗೊಳಿಸುವ ಮತ್ತು ಅದನ್ನು ಶುದ್ಧಗೊಳಿಸುವುದರ ಮೂಲಕ ಅದನ್ನು ರಕ್ಷಿಸಿಕೊಳ್ಳಬೇಕಾಗುತ್ತದೆ. ಈ ಪದ್ಧತಿಯಲ್ಲಿ ವ್ಯಕ್ತಿಯು ಉನ್ನತ ಮಟ್ಟದ ನೀತಿಯುತ ನಡವಳಿಕೆಯನ್ನು ಅನುಸರಣೆ ಮಾಡಬೇಕಾಗುತ್ತದಲ್ಲದೆ ಯಮನಿಯಮಗಳ ಕಟ್ಟಳೆಗಳ ಮೂಲಕ ಮನಸ್ಸಿನ ಹಲವಾರು ರೂಪಾಂತರಗಳನ್ನು ನಿಯಂತ್ರಿಸಬೇಕಾಗುತ್ತದೆ. ಆಸನದಲ್ಲಿ ಸ್ಥಿರವಾಗಿ ಕುಳಿತು ಉಸಿರಾಟವನ್ನು ನಿಯಂತ್ರಿಸುವುದರಿಂದ ವ್ಯಕ್ತಿಯು ಇಂದ್ರಿಯಗಳ ಮೇಲೆ ನಿಯಂತ್ರಣವನ್ನು ಸಾಧಿಸುತ್ತಾನೆ. ತನ್ಮೂಲಕ ಸ್ವತಃ ಪರಿವರ್ತನೆ ಹೊಂದಿ ಧಾರಣ ಹಾಗೂ ಧ್ಯಾನಗಳ ಮೂಲಕ ಅಂತಿಮವಾಗಿ ಸಮಾಧಿಯನ್ನು ಪಡೆಯುತ್ತಾನೆ. ಈ ಪದ್ಧತಿಯ ಅಂತಿಮ ಗುರಿ ಕೈವಲ್ಯವನ್ನು ಪಡೆಯುವುದು. ಕ್ರಿಸ್ತಶಕ ಮೊದಲನೆಯ ಶತಮಾನದಲ್ಲಿ ಯೋಗಸೂತ್ರಗಳೆಂದು ಕರೆಯುವ 196 ಸೂತ್ರಗಳನ್ನು ಸಂಕಲಿಸಿ ಕ್ರೋಢೀಕರಿಸಿದ ಪತಂಜಲಿಗಿಂತಲೂ ಹಲವು ಸಹಸ್ರ ವರ್ಷ ಮೊದಲೇ ಈ ಯೋಗ ಪದ್ಧತಿ ಕೂಡ ಪ್ರಚಲಿತವಾಗಿತ್ತು. ಯೋಗ ಮತ್ತು ಸಾಂಖ್ಯದರ್ಶನ ಪದ್ಧತಿಗಳು ಒಂದೇ ತೆರನಾದವು. ಸಾಂಖ್ಯ ಪದ್ಧತಿಯು ದ್ವೈತವಾದುದು. ಸಚೇತನವಾದ ಪುರುಷ ಮತ್ತು ಅಚೇತನವಾದ ಪ್ರಕೃತಿ ಇವು ಪ್ರತ್ಯೇಕವಾದುವು, ಜೊತೆಯಲ್ಲಿ ಅಸ್ತಿತ್ವದಲ್ಲಿರುವಂಥವು ಹಾಗೂ ಪರಸ್ಪರಾವಲಂಬಿ ಸತ್ಯಗಳು ಎಂದು ಈ ಪದ್ಧತಿಯು ನಂಬುತ್ತದೆ. ಸಾಂಖ್ಯದಲ್ಲಿನ ಚೇತನ ತತ್ವವು ಮತ್ತೆ ಎರಡು ಬಗೆ. ಇದು ವ್ಯಕ್ತಿಗತ ಆತ್ಮ ಮತ್ತು ವಿಶ್ವಾತ್ಮ ಅಥವಾ ದೇವರು. ಇತರ ಸಾಂಖ್ಯದರ್ಶನ ಪದ್ಧತಿಗಳಲ್ಲಿ ದೇವರ ಅಸ್ತಿತ್ವವು ಅಸಂಗತ. ನಿತ್ಯ ಶುದ್ಧ, ನಿತ್ಯ ಬುದ್ಧ ಹಾಗೂ ನಿತ್ಯ ಮುಕ್ತ ಎನಿಸುವ ತನ್ನ ಸ್ವರೂಪವನ್ನು ಮರೆತು ಪ್ರಕೃತಿಯಲ್ಲಿ ತೊಡಗಿಕೊಳ್ಳುವ ಪುರುಷನ ನೋವು ದುಃಖಗಳನ್ನು ಹೋಗಲಾಡಿಸುವುದರಲ್ಲಿ ಸಾಂಖ್ಯ ಪದ್ಧತಿಯ ಎಲ್ಲ ಶಾಖೆಗಳು ನಂಬಿಕೆಯಿಟ್ಟಿವೆ. ಮುಪ್ಪುರಿಯ ಹಗ್ಗದ ಹಾಗೆ ಪ್ರಕೃತಿಗೆ ಸತ್ವ, ರಜಸ್ಸು ಮತ್ತು ತಮಸ್ಸು ಎಂಬ ಮೂರು ಗುಣಗಳಿವೆ. ಮಾನಸಿಕ ಚಟುವಟಿಕೆಗಳನ್ನು ಒಳಗೊಂಡಂತೆ ವಿಶ್ವದ ಎಲ್ಲ ಘಟನಾವಳಿಗಳೂ ಕೂಡ ಪ್ರಕೃತಿಯ ಈ ಮೂರು ಗುಣಗಳ ಪರಸ್ಪರ ಪ್ರಭಾವದ ಪರಿಣಾಮವಲ್ಲದೆ ಬೇರೆ ಅಲ್ಲ. ಇವು ಕಾರಣದಲ್ಲಿ ಅವ್ಯಕ್ತವಾಗಿ ನೆಲೆಸಿರುವ ಹಲವಾರು ವಿಷಯಗಳನ್ನು ವ್ಯಕ್ತರೂಪಕ್ಕೆ ತರುತ್ತವೆ. ಮೂರು ಗುಣಗಳು ಸಮತೂಕವಾಗಿದ್ದಾಗ ಪ್ರಕೃತಿಯು ಸಮಸ್ಥಿತಿಯಲ್ಲಿರುತ್ತದೆ. ಮಾನಸಿಕ ಹಾಗೂ ಭೌತಿಕ ವಿಶ್ವವು ಸೃಷ್ಟಿಯಾಗಿ 24, 36 ಅಥವಾ 60 ಅವಸ್ಥೆಗಳ ಮೂಲಕ ಸಾಗುತ್ತದೆ. ಈ ಅವಸ್ಥೆಗಳು ವಿಶ್ವದ ಎಲ್ಲ ಘಟನಾವಳಿಗಳನ್ನು ಒಳಗೊಳ್ಳುತ್ತವೆ. ಭಾರತೀಯ ದರ್ಶನದ ಎಲ್ಲ ಶಾಖೆಗಳು ತಮ್ಮ ಪದ್ಧತಿಗಳಲ್ಲಿ ಸಂಖ್ಯಾ ಸಿದ್ಧಾಂತದಿಂದ ಕೆಲವು ಅಂಶಗಳನ್ನಾದರೂ ಸೇರಿಕೊಂಡಿವೆ. ಸಾಂಖ್ಯ ಪದ್ಧತಿಯು ಭಾರತೀಯ ಮನೋವಿಜ್ಞಾನದ ಅಸ್ಥಿಭಾರ. ಇದು ವಾಸ್ತವ ವಿಜ್ಞಾನವಾದ ಗಣಿತಶಾಸ್ತ್ರ ಮತ್ತು ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳಲು ಅವನ ದೇಹರಚನಾ ವಿಧಾನಗಳನ್ನು ಭಾರತೀಯ ವೈದ್ಯ ಪದ್ಧತಿ ಇವುಗಳಿಗೆ ಜನ್ಮ ನೀಡಿತು. ಏಕೆಂದರೆ ಮಾನವ ಶರೀರವನ್ನು ಅರಿಯುವುದೆಂಬುದು ಮಾನವ ಸ್ವಭಾವಗಳನ್ನೆಲ್ಲ ಅರಿಯುವುದೆಂದು ಅರ್ಥವಾಗುತ್ತದೆ. ಸಾಂಖ್ಯ ಪದ್ಧತಿಯ ಸಂಸ್ಥಾಪಕ ಆಸುರಿ. ಪ್ರಾಚೀನ ಋಷಿ ಕಪಿಲನನ್ನು ಈ ಪದ್ಧತಿಯ ಆಚಾರ್ಯನೆಂದು ಕರೆಯಲಾಗುತ್ತದೆ. ಆಮೇಲೆ ಕ್ರಿಸ್ತಶಕ 3ನೇ ಶತಮಾನದ ಸುಮಾರಿನಲ್ಲಿ ಈಶ್ವರ ಕೃಷ್ಣನು ಈ ಸಿದ್ಧಾಂತವನ್ನು ಸಾಂಖ್ಯಕಾರಿಕ ಎಂಬುದಾಗಿ ಕ್ರಮಬದ್ಧಗೊಳಿಸಿದನು. ವೈಶೇಷಿಕ ಈ ಪದ್ಧತಿಯು ದೇಹದ ಮತ್ತು ವಿಶ್ವದ ಭೌತವಿಜ್ಞಾನ ಹಾಗೂ ರಾಸಾಯನ ವಿಜ್ಞಾನವನ್ನು ಕುರಿತು ವ್ಯವಹರಿಸುತ್ತದೆ. ನಿರ್ದಿಷ್ಟವಾದ ಮೂಲ ವಸ್ತುಗಳನ್ನು, ಅವುಗಳ ಅಣುಗಳನ್ನು ಹಾಗೂ ಪರಸ್ಪರ ಆಂತರಿಕ ಪ್ರಕ್ರಿಯೆಗಳನ್ನು ಇದು ಚರ್ಚಿಸುತ್ತದೆ. ಕಣಾದನು ಬಹುಶಃ ಕ್ರಿಸ್ತಪೂರ್ವ 300ರಲ್ಲಿ ಈ ದರ್ಶನ ಪದ್ಧತಿಯನ್ನು ಮಾನವ ಜೀವಿಗಳನ್ನು ಇಹದಲ್ಲಿ ಏಳಿಗೆಯತ್ತ ನಡೆಸುವ ಹಾಗೂ ಪರದಲ್ಲಿ ಅತ್ಯಂತ ಒಳ್ಳೆಯದನ್ನು ದೊರಕಿಸುವ ಧರ್ಮವೆಂದು ಪ್ರತಿಪಾದಿಸುತ್ತಾನೆ. ಭೂಮಿ, ಜಲ, ಅಗ್ನಿ, ವಾಯು, ಆಕಾಶ, ಕಾಲ, ಪರಿಮಾಣ, ಮನಸ್ಸು ಹಾಗೂ ಆತ್ಮ ಮತ್ತು ಇವುಗಳ ಪರಸ್ಪರ ಬಾಂಧವ್ಯಗಳು ಈ 9 ವಿಷಯಗಳನ್ನು ಕುರಿತು ಈ ದರ್ಶನ ಪದ್ಧತಿಯು ವಿಚಾರ ಮಾಡುತ್ತದೆ. ಕ್ರಿಸ್ತಶಕ 4ನೇ ಶತಮಾನದಲ್ಲಿ ಈ ದರ್ಶನ ಪದ್ಧತಿಯು ಪ್ರಶಸ್ತಪಾದನಿಂದ ಅಭಿವೃದ್ಧಿ ಹೊಂದಿತು. ಮೀಮಾಂಸೆ. ಮೀಮಾಂಸಾ ಪದ್ಧತಿಯು ಜೈಮಿನಿಯಿಂದ ಸ್ಥಾಪಿಸಲ್ಪಟ್ಟಿತು. ಈ ಪದ್ಧತಿಯಲ್ಲಿ ವೇದಗಳನ್ನು ಆಂತರಿಕ ಜ್ಞಾನವನ್ನು ಹೊಮ್ಮಿಸುವ ಸ್ವಪ್ರಮಾಣಿತ ಗ್ರಂಥಗಳನ್ನಾಗಿ ಒಪ್ಪಿಕೊಳ್ಳಲಾಗಿದೆ. ಕರ್ಮದ ಮೂಲಕ ಮೋಕ್ಷ ಸಂಪಾದಿಸುವುದನ್ನು ಒಪ್ಪಿಕೊಳ್ಳುವ ಪದ್ಧತಿ ಇದು. ಕರ್ಮ ಸಿದ್ಧಾಂತವಾಗಿ ಬೆಳವಣಿಗೆ ಪಡೆದು ಕ್ರಿಯಾವಿಧಿ, ಪೂಜೆ ಹಾಗೂ ನೀತಿ ನಡಾವಳಿಗಳ ಪ್ರಭಾವಗಳ ವಿಸ್ತೃತ ದರ್ಶನ ಸಿದ್ಧಾಂತವನ್ನು ಇದು ಸ್ಥಾಪಿಸಿತು. ಭಾಷಾಜ್ಞಾನ ಮತ್ತು ವಾಕ್ಚಾತುರ್ಯಗಳನ್ನು ಅವಲಂಬಿಸಿರುವ ವೈಯಾಕರಣಿಗಳು ಹಾಗೂ ತಾರ್ಕಿಕರ ಪ್ರಾಧಾನ್ಯವನ್ನು ಈ ಪದ್ಧತಿಯು ಧಿಕ್ಕರಿಸುತ್ತದೆ. ಇದೊಂದು ಕ್ರಿಯಾಶೀಲವಾದ ದರ್ಶನ ಪದ್ಧತಿ. ಜೈಮಿನಿಯ ಕಾಲ ಕ್ರಿಸ್ತಪೂರ್ವ ಸುಮಾರು 400ರ ಮಧ್ಯಕಾಲ ಇರಬಹುದು. ನ್ಯಾಯ. ನ್ಯಾಯವು ಪ್ರಾಚೀನ ಮುನಿಗಳಲ್ಲಿ ಒಬ್ಬರಾದ ಗೌತಮರಿಂದ ಸ್ಥಾಪಿಸಲ್ಪಟ್ಟ ತಾರ್ಕಿಕರ ಒಂದು ಪರಂಪರೆ. ಇದು ಆಧ್ಯಾತ್ಮಿಕ ಅನ್ವೇಷಣೆಗೆ ಹಾಗೂ ವಾಗ್ವಾದಕ್ಕೆ ನಿಯಮಾವಳಿಗಳ ವಿಸ್ತರಣೆಯಲ್ಲಿ ಸಂದೇಹವನ್ನು ಒಂದು ಪೂರ್ವಭಾವಿ ಅಗತ್ಯವೆಂದು ಪರಿಗಣಿಸುತ್ತದೆ. ಎಲ್ಲ ಭಾರತೀಯ ದರ್ಶನ ಪದ್ಧತಿಗಳು ಇವತ್ತಿಗೂ ತಾರ್ಕಿಕ ನ್ಯಾಯ ಪದ್ಧತಿಯನ್ನು ಅನುಸರಿಸುತ್ತಿವೆ. ಈಗ ಈ ಪದ್ಧತಿಯನ್ನು ಆಧುನಿಕ ತರ್ಕಶಾಸ್ತ್ರ ಎಂದು ಕರೆಯುತ್ತಾರೆ. ಪ್ರಸಕ್ತ ಕಾಲದಲ್ಲಿ ಪಾಶ್ಚಾತ್ಯರ ಗಣಿತ ತರ್ಕಶಾಸ್ತ್ರಕ್ಕೆ ಹೋಲುವ ಒಂದು ಸಂಕೀರ್ಣ ಪದ್ಧತಿ ಇದು. ಬೌದ್ಧ ಧರ್ಮ. ಸಾಂಖ್ಯದರ್ಶನ ಶಾಸ್ತ್ರದ ಸಂಸ್ಥಾಪಕರಲ್ಲಿ ಒಬ್ಬರಾದ ಕಪಿಲ ಮುನಿಗಳ ಆಶ್ರಮವಾಗಿದ್ದ ಪ್ರಾಚೀನ ಸ್ಥಳದಲ್ಲಿರುವ ಕಪಿಲವಸ್ತು ಎಂಬ ಸ್ಥಳದಲ್ಲಿ 2600 ವರ್ಷಗಳ ಹಿಂದೆ ಗೌತಮ ಬುದ್ಧ ಜನಿಸಿದ. ಈ ದರ್ಶನ ಶಾಸ್ತ್ರವನ್ನು ಗೌತಮನು ಅದರ ಕಲಮು ಎಂಬ ಗುರುಗಳಲ್ಲಿ ಆಳವಾಗಿ ಅಭ್ಯಾಸ ಮಾಡಿ ಅನಂತರ ಉದಾತ್ತವಾದ 4 ಸತ್ಯಗಳನ್ನು ಕಂಡುಹಿಡಿದ. ಅವುಗಳಲ್ಲಿ 1, ಜೀವನವು ದುಃಖಮಯ. 2, ದುಃಖಕ್ಕೆ ಕಾರಣ ಇದೆ. 3, ದುಃಖವನ್ನು ಮೂಲೋತ್ಪಾಟನೆ ಮಾಡಬಹುದು. 4, ದುಃಖದ ಮೂಲೋತ್ಪಾಟನೆಗೆ ಮಾರ್ಗೋಪಾಯಗಳು ಉಂಟು. ಈ 4 ಉದಾತ್ತವಾದ ಸತ್ಯಗಳು ಪತಂಜಲಿಯ ಯೋಗಸೂತ್ರಗಳಲ್ಲಿ ಆಗಲೇ ಕಾಣಸಿಗುತ್ತಿದ್ದುವಾದರೂ ಬುದ್ಧನ ಉಪದೇಶ ಅನಾತ್ತ ಅಥವಾ ಆತ್ಮರಹಿತತೆಯಲ್ಲಿ ವ್ಯತ್ಯಾಸ ಕಂಡುಬರುತ್ತದೆ. ನೇತಿ ಎಂಬ ಪದವನ್ನು ಪ್ರಾಚೀನ ಋಷಿಗಳು ಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದರು. ಬುದ್ಧನು ಅನೈಸರ್ಗಿಕ ತತ್ವಚಿಂತನೆಯಲ್ಲಿ ಭಾಗವಹಿಸಲು ತಿರಸ್ಕರಿಸಿದ. ದೇವರ ಅಸ್ತಿತ್ವವನ್ನು ಕುರಿತು ಆತ ಚರ್ಚಿಸುತ್ತಿರಲಿಲ್ಲ ಹಾಗೂ ನಿರ್ವಾಣವನ್ನು ಪಡೆದ ನಂತರ ಬುದ್ಧರ ಅಸ್ತಿತ್ವ ಉಳಿದಿರುತ್ತದೆಯೇ ಹೇಗೆ ಎಂಬ ಪ್ರಶ್ನೆಯನ್ನು ಅವನು ಉತ್ತರಿಸುತ್ತಿರಲಿಲ್ಲ. ಅಂಥ ಪ್ರಶ್ನೆಗಳು ಪರಿಗಣನೆಗೆ ಅರ್ಹವಾದವುಗಳಲ್ಲ ಎಂದು ಆತ ಹೇಳಿದ. ಉನ್ನತ ಪ್ರಯೋಗಶೀಲ ಬೋಧಕನಾದ ಬುದ್ಧನು ತನ್ನ ಅನುಯಾಯಿಗಳು ಉತ್ತಮೋತ್ತಮ ಪ್ರಜ್ಞಾಸ್ಥಿತಿಯಾದ ಬೋಧಿಸ್ಥಿತಿಗೆ ನಡೆಸುವಂಥ ಕ್ರಿಯಾಶೀಲವಾದ ಅಷ್ಟವಿಧ ನೈಜ ಮಾರ್ಗವನ್ನು ಅನುಸರಿಸಬೇಕು ಎಂದು ಆತ ಬಯಸುತ್ತಿದ್ದ. ಪಾಲಿ ಭಾಷೆಯನ್ನು ತನ್ನ ಬೋಧನೆಗಳ ಪ್ರಸಾರ ಮಾಧ್ಯಮವನ್ನಾಗಿ ಸ್ವೀಕರಿಸಿದ. ಬುದ್ಧನ ಪರಿನಿರ್ವಾಣಾನಂತರ ಸನ್ಯಾಸಿಗಳ ಹಲವಾರು ಗುಂಪುಗಳು ತಮ್ಮದೇ ಹಾದಿಯನ್ನು ಅನುಸರಿಸತೊಡಗಿದವು. ಆಗ ಎರಡು ಪ್ರಮುಖ ಪಂಥಗಳು ಅಲ್ಲಿ ರೂಪತಾಳಿದವು. ಥೇರವಾದ ಹಿರಿಯರ ಸಿದ್ಧಾಂತ ಹಾಗೂ ಮಹಾಯಾನ ಸಾಂಪ್ರದಾಯಿಕ ಬೌದ್ಧ ಸಿದ್ಧಾಂತ ಪಂಥ. ಇದು ಭಾರತದಿಂದ ಕಣ್ಮರೆಯಾಯಿತು. ಈ ಎರಡು ಮಾರ್ಗಗಳ ನಡುವಿನ ಪ್ರಮುಖವಾದ ಐತಿಹಾಸಿಕ ಹಾಗೂ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳನ್ನು ಕುರಿತು ಬೃಹತ್ ಸಂಪುಟಗಳು ಬರೆಯಲ್ಪಟ್ಟಿವೆ. ಥೇರವಾದಿಗಳು ಉಳಿದ ಭಾರತೀಯ ದಾರ್ಶನಿಕ ಸಿದ್ಧಾಂತಗಳೆಲ್ಲವೂ ಬುದ್ಧನ ಬೋಧನೆಗಳಿಗಿಂತ ಸಂಪೂರ್ಣವಾಗಿ ಭಿನ್ನವಾದವುಗಳು ಎಂದು ಪರಿಗಣಿಸುತ್ತಾರೆ. ಪಾಲಿ ಭಾಷೆಯಲ್ಲಿ ಯಾವ ದಾರ್ಶನಿಕ ಚಿಂತನೆಗಳು ವಿಶೇಷವಾಗಿ ಬೆಳವಣಿಗೆಯನ್ನು ಪಡೆಯದಿದ್ದರೂ ಅವರು ಪಾಲಿಯನ್ನು ತಮ್ಮ ಗ್ರಂಥಗಳ ಅಧ್ಯಯನ ಮಾಧ್ಯಮವನ್ನಾಗಿ ಉಳಿಸಿಕೊಂಡರು. ಬುದ್ಧ ಅವರ ಜ್ಞಾನದಾತ ಬೋಧಕನಾಗಿ ಉಳಿದ. ಹಾಗೂ ಭವ್ಯವಾದ ದೇವಾಲಯಗಳನ್ನು, ಅದರೊಳಗೆ ಸುಂದರವಾದ ಮೂರ್ತಿಗಳನ್ನು ಬುದ್ಧನ ಗೌರವಾರ್ಥವಾಗಿ ಸ್ಥಾಪಿಸಲಾಯಿತು. ಅವುಗಳಲ್ಲಿ ಇವತ್ತಿಗೂ ಹಿಂದೂ ಪದ್ಧತಿಯಲ್ಲಿ ಪೂಜೆ ನಡೆಯುತ್ತಿದೆ. ಈ ಪದ್ಧತಿಯು ಬುದ್ಧನನ್ನು ರಕ್ಷಕ ಎಂದು ಪರಿಗಣಿಸುವುದಿಲ್ಲ. ಆದಾಗ್ಯೂ ಪ್ರತಿ ವ್ಯಕ್ತಿಯು ತನ್ನದೇ ಬೆಳಕನ್ನು ಸ್ವತಃ ಕಂಡುಕೊಳ್ಳುತ್ತಾನೆ, ಆಮೇಲೆ ಜ್ಞಾನ ಪಡೆಯುತ್ತಾನೆ, ನಂತರ ಅಂತಿಮವಾಗಿ ಅನಾತ್ತ ಅಥವಾ ಆತ್ಮರಾಹಿತ್ಯವನ್ನು ತಲುಪುತ್ತಾನೆ. ಮಹಾಯಾನವು ಇತರ ಭಾರತೀಯ ದರ್ಶನ ಪದ್ಧತಿಗಳೊಡನೆ ವಿವಾದಕ್ಕಿಳಿತು ಸಂಸ್ಕೃತ ಭಾಷೆಯ ನಯನಾಜೂಕುಗಳನ್ನು ಹೊಂದಿಸಿಕೊಳ್ಳುವ ಒತ್ತಾಯಕ್ಕೆ ಈಡಾಯಿತು. ಮಹಾವಿದ್ವಾಂಸರಲ್ಲೊಬ್ಬನಾದ ನಾಗಾರ್ಜುನನು ಶೂನ್ಯವನ್ನು ವಿವರಿಸಿ ಅದನ್ನು ನಿರ್ಬಯಲು ಎನ್ನುತ್ತಾನೆ. ವಿಜ್ಞಾನವಾದಿಗಳ ಪಂಥದ ಆಲಯ ವಿಜ್ಞಾನ ಎಂಬ ಪ್ರಜ್ಞೆಯ ಆಗರವು ವಿಶ್ವಪ್ರಜ್ಞೆಯೆನಿಸುತ್ತದೆ.
ಹಿಂದೂಗಳು ಬುದ್ಧನನ್ನು ದೇವರ ಒಂಬತ್ತನೆಯ ಅವತಾರ ಎಂದು ಸ್ವೀಕರಿಸತೊಡಗಿದರು. ಆದರೆ ಬುದ್ಧರು ಆಧ್ಯಾತ್ಮಿಕ ಸಾಧನೆಯ ಪ್ರಗತಿಯಲ್ಲಿಯೂ ಮತ್ತು ದಿವ್ಯಾತ್ಮನ ಬಗ್ಗೆ ಮಾನವನ ಭಕ್ತಿಯ ಅಗತ್ಯದಲ್ಲೂ ಕೊರತೆಯನ್ನು ಅನುಭವಿಸತೊಡಗಿದರು. ಹೀಗಾಗಿ ಅವತಾರ ತಳೆಯುವ ಉನ್ನತ ಸತ್ಯದ ಭಾವನೆಯೂ ಬೆಳೆಯಿತು. ಇಲ್ಲಿ ಬುದ್ಧ ಮೂರು ಕಾಯಗಳನ್ನು ಅಥವಾ ಅಸ್ತಿತ್ವದ ಸ್ತರಗಳನ್ನು ಹೊಂದಿದ್ದಾನೆ. ಒಂದು ಧರ್ಮಕಾಯ, ಅವ್ಯಕ್ತ, ಉಪನಿಷತ್ತುಗಳ ಶುಕ್ಲಬ್ರಹ್ಮನ ಹಾಗೆ. ಎರಡು ಸಂಭೋಗಕಾಯ, ಅವಿರ್ಭೂತ, ಉಪನಿಷತ್ತುಗಳ ಶಬಲಬ್ರಹ್ಮ ಮತ್ತು ಈಶ್ವರ ಅಥವಾ ಸಾಕಾರ ದೈವದ ಹಾಗೆ. ಮೂರು ನಿರ್ಮಾಣಕಾಯ, ಬುದ್ಧನ ಐತಿಹಾಸಿಕ ಶರೀರ, ಅವತಾರ. ಮಹಾಯಾನ ಪಂಥವು ಇನ್ನು ತನ್ನ ಬೋಧನೆಗಳಲ್ಲಿ ಚಕ್ರದ ಜ್ಞಾನ ಹಾಗೂ ಕುಂಡಲಿಯನ್ನು ಬಳಸುತ್ತದೆ. ಸಾಂಕೇತಿಕ ಚಿತ್ರಗಳ ದರ್ಶನ ಮತ್ತು ದೀರ್ಘವಾದ ಪೂಜಾವಿಧಿಗಳ ಸಿದ್ಧತೆಗಳು ಇವುಗಳನ್ನು ಹಿಂದೂಗಳು ಮಾಡುವ ಹಾಗೆಯೇ ಮಾಡಲಾಗುತ್ತದೆ. ಹಿಂದೂ ಗ್ರಂಥಗಳು ಬೋಧಿಸುವ ರೀತಿಯಲ್ಲಿಯೇ ಅನುಕಂಪ ತೋರುವುದು, ಪರಮಾತ್ಮನಲ್ಲಿ ಶರಣು ಹೋಗುವುದು ಹಾಗೂ ಅರ್ಪಿಸಿಕೊಳ್ಳುವುದು ಇವುಗಳನ್ನು ಅನುಸರಿಸಲಾಗುವುದು. ಬುದ್ಧನ ವೈಯಕ್ತಿಕ ಮಾರ್ಗ ಮಜ್ಜಿಮ ಪತಿಪದ, ಮಧ್ಯಮ ಮಾರ್ಗ. ಬುದ್ಧನ ಬೋಧನೆಗಳು ಪ್ರಧಾನವಾಗಿ ಸನ್ಯಾಸಿಗಳಿಗೆ, ಆದರೆ ಇತರ ಪ್ರಾಚೀನ ಬೋಧನೆಗಳಂತೆ ಬೌದ್ಧ ಮತವು ಪ್ರಪಂಚದ ಅಧಿಕಾಂಶ ಮಂದಿಗೆ ಜೀವನ ವಿಧಾನವಾಗಿ ಪರಿಣಮಿಸಿತು. ಈ ಮಧ್ಯಮ ಮಾರ್ಗಾನುಸರಣೆಯಿಂದ ಯಾರೊಬ್ಬರು ತನಹಾಕ್ಕೆ ಕೊಂಡೊಯ್ಯುವ ಅವಿದ್ಯೆಯನ್ನು ಮೂಲೋತ್ಪಾಟನೆ ಮಾಡಬಹುದು. ಆಗ ಮಾತ್ರ ವ್ಯಕ್ತಿಯು ದುಃಖ, ನೋವು, ದುರಾವಸ್ಥೆಗಳಿಂದ ಬಿಡುಗಡೆಯನ್ನು ಪಡೆಯಬಲ್ಲ. ಈ ಏಳು ಪದ್ಧತಿಗಳು ವಾಸ್ತವತೆ ಹಾಗೂ ಸತ್ಯಗಳ ಹಲವಾರು ವಿಧಾನಗಳನ್ನು ಕುರಿತು ವ್ಯವಹರಿಸುತ್ತವೆ. ಅವರ ಮಹೋನ್ನತ ಸರ್ವಾತೀತ ಧ್ಯೇಯವನ್ನು ಪವಿತ್ರವಾದುದೆಂದು ಪರಿಗಣಿಸುತ್ತಾರೆ. ಈ ಕಾರಣಕ್ಕಾಗಿ ಮೂಲಭೂತ ಸಾರಸ್ವರೂಪಿ ತತ್ವಗಳನ್ನು ಅಂಗೀಕರಿಸುತ್ತಾರೆ. ರಾಮಾಯಣ ಮತ್ತು ಮಹಾಭಾರತಗಳಂತಹ ಭಾರತೀಯ ಪುರಾಣೇತಿಹಾಸಗಳ ಸಮನ್ವಯ ಸಾಹಿತ್ಯವು ಈ ಎಲ್ಲ ತತ್ವ ಸಿದ್ಧಾಂತಗಳನ್ನು ಆಧಾರವೆಂದು ಗೌರವಿಸುತ್ತದೆ. ಬೋಲೋ ಸಬ್ ಸಂತ್ ಕಿ ಜೈ.